ಓಕೆ, ನಮಸ್ಕಾರ ಸರ್. ನಾನು HOD Department of Architecture, BLDS Engineering College. ಇವತ್ತು ನಾವು ಇಲ್ಲೆಲ್ಲ ನಮ್ಮ ಹುಡುಗರು ಇಲ್ಲಿ ಸೇರಿದ್ದ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಬಹಳ ದಿವಸದಿಂದ ಎಲ್ಲ ನೋಡ್ತಿದ್ವಿ, ಹೋಗೋ ಮುಂದಾಗೆ ಬಹಳ ಹೊಲಸಿರ್ತಿತ್ತು ಜಾಗ. ಕ್ಯಾಂಪಸ್ ಟು ಕಮ್ಯುನಿಟಿ ಅಂತ ತಿಳ್ಕೊಂಡು, ಅಂದ್ರೆ ನಮ್ಮ ಕಾಲೇಜ್ ಕ್ಯಾಂಪಸ್ ದಿಂದ ಸಮಾಜಕ್ಕೆ ಏನಾರ ಒಂದು ಒಳಿತನ್ನು ಮಾಡುವಂತ ಉದ್ದೇಶದಿಂದ ಇದು ಪಬ್ಲಿಕ್ ರಿಲಮ್, ಅಂದ್ರೆ ಇದನ್ನ ಸಾರ್ವಜನಿಕ ಸ್ಥಳವನ್ನ ಎಷ್ಟು ನಾವು ಸುಂದರೀಕರಿಸಬಹುದು ಅಂತ ತಿಳ್ಕೊಂಡು ವಿಚಾರದಿಂದ ನಾವು ಇದನ್ನ ಪೇಂಟ್ ಮಾಡ್ಬೇಕಂತ ನಮ್ಮ ಕೋಆರ್ಡಿನೇಟರ್ ಆದಂತ ಗೌತಮ್ ಅವರು ಮತ್ತು ಸತೀಶ್ ಬಾಬು ಮತ್ತು ವೈಭವ್ ಅವರು ವಿಚಾರ ಮಾಡಿದ್ರು. ಅದಕ್ಕೆ ಒಂದು ಒಳ್ಳೆ ಉದ್ದೇಶ ಅನಿಸ್ತಿದ್ದು. ಅದ್ರ ಸಂಬಂಧ ನಾವೇನ್ ಮಾಡಿದ್ವಿ, ಎಲ್ಲ ವಿದ್ಯಾರ್ಥಿಗಳು ಸೇರಿ ಇದನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದ್ರದ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾಳೆ ಇದನ್ನ ಯಾರು ನೋಡಿದ್ರೆ ಇದನ್ನ ಹೊಲಸು ಮಾಡಬಾರ್ದು, ಇದು ನಮ್ದಂತ ಅನಿಸ್ಬೇಕು. ಅದಕ್ಕೆ ನಮ್ಮ ನಗರ, ನಮ್ಮ ಜಾಗ, ನಮ್ಮ ಜನ, ನಾವು ಸ್ವಚ್ಛ ಇರ್ಬೇಕು. ಎರಡನೇದಂದ್ರೆ ಇಂಥ ಜಾಗಗಳು ಮತ್ತೆ ಬಹಳ ಜನ ಎಲ್ಲೆಲ್ಲೋ ಇರ್ತಾವ. ಎಲ್ಲಾ ಸ್ಕೂಲ್ದವರು ಇಂಥದ್ದೊಂದೊಂದು ಕಾರ್ಯಕ್ರಮ ಮಾಡ್ಕೊಂಡ್ಬಿಟ್ರೆ ನಮ್ಮ ನಗರ ಒಂದೇ ಒಂದು ವರ್ಷದಲ್ಲಿ ಎಲ್ಲಾನು ಸುಂದರ ಆಗತ್ತ ಅಂತ ನನ್ನ ಒಂದು ಆಸೆ. ಆಮೇಲೆ
ಏನ್ ಮಾಡಕ್ ಪೇಂಟ್ ಯಾವ ಪ್ಲೇಸ್ ಏನೇನ್ ಮಾಡಕ್?
ಸರ್, ಇದು ಮೊದಲು ನಾವು ಸ್ಟೆಪ್ಸ್ಗೆ ಒಂದು ಪ್ಯಾಟರ್ನ್ ಅಂತ ಕ್ರಿಯೇಟ್ ಮಾಡಿದೀವಿ. ಆ ಪ್ಯಾಟರ್ನ್ ನ ನಾವು ಒಂದು ಡಿಸೈನ್ ಪ್ರಕಾರದಲ್ಲಿ ಮಾಡಿದೀವಿ ಕಸೂತಿ ಸರ್. ಆಮೇಲೆ ಇದರಲ್ಲಿ ನಮಗೆ ತಾಳಿಕೋಟಿ ಪೇಂಟ್ ದವರು ಇದನ್ನ ಪೇಂಟ್ ನ ಅವರು ಒಂದು ಒಳ್ಳೆ ಕಾರ್ಯಕ್ರಮ ಅಂತ ತಿಳ್ಕೊಂಡು ನಮಗೆ ಆ ಒಂದು ಇದನ್ನ ಕೊಟ್ಟಿದ್ದಾರೆ ಸರ್. ಅವರು ಅದು ಕಾರ್ಯಕ್ರಮಕ್ಕೆ ಉಪಯೋಗ ಆಗಲಿ ಅಂತ ತಿಳ್ಕೊಂಡು ತಾಳಿಕೋಟಿ ಪೇಂಟ್ ದವರು ಇದಕ್ಕೆ ಸರ್ಕಾರ ಕೊಟ್ಟಿದ್ದಾರೆ ಸರ್. ಆಮೇಲೆ ನಮ್ಮ ಕಾಲೇಜನ್ನು ಒಂದು ನಮ್ಮ ಪ್ರಿನ್ಸಿಪಲ್ರು, ವೈಸ್ ಪ್ರಿನ್ಸಿಪಲ್ರು ಇದಕ್ಕೆ ಮುತುವರ್ಜಿ ವಹಿಸಿ ಇದನ್ನ ನೀವು ಮಾಡ್ರಿ, ಒಂದು ಒಳ್ಳೆ ಕಾರ್ಯಕ್ರಮ ಇದೆ ಅಂತ ತಿಳ್ಕೊಂಡು ನಮಗೆ ಹೇಳಿದ್ರಿಂದ ನಮಗೆ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಸರ್.
ಸ್ಟೂಡೆಂಟ್ಸ್ ಎಷ್ಟು ಜನ ಅದಾರ?
ಒಂದು 100 ಜನ ಸ್ಟೂಡೆಂಟ್ಸ್ ಇದ್ದಾರೆ ಸರ್.
ಶಾಸ್ತ್ರಿ ಮಾರ್ಕೆಟ್.
ಹಾ, ಇದು LBS market steps sir ಇದು. ಆಮೇಲೆ ಇಲ್ಲಿ ಪ್ಯಾಟರ್ನ್ ಮಾಡ್ತಾ ಇದೀವಿ. ಇಲ್ಲಿ ನೋಡ್ತಾ ಇದ್ದೀರಿ ನೀವು ಕೆಳಗಡೆ ಇಲ್ಲೆಲ್ಲ ಇದ್ರದೊಳಗಿಂದ ಎಲ್ಲ ನಾವು ಪ್ಯಾಟರ್ನ್ ಎಲ್ಲ ಕ್ರಿಯೇಟ್ ಮಾಡಿ ಇಲ್ಲಿನೂ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತೀವಿ. ಸೊ ನಾಳೆ ಯಾರೇ ಬಂದ್ರಪ್ಪ ಅಂತಂದ್ರೆ ಇಲ್ಲಿ ಹೋಗೋ ಬಂದಾಗ ಅವ್ರಿಗೊಂಥರ ಸ್ಪೇಸ್ ಫೀಲ್ ಆಗುತ್ತೆ. ನಾ ಈ ಸ್ಪೇಸ್ ಅಂದ್ರೆ ಲೈವ್ಲಿ ಅನ್ಸುತ್ತೆ, ಒಂಥರ ಸುಂದರತೆ ಅನ್ಸುತ್ತೆ ಸರ್. Thank you sir.
ಹೇಳ್ರಿ.
ನಾವು ಬಿಜಾಪುರ್ BLD ಸಂಸ್ಥೆಯಿಂದ ಎಲ್ಲ ಹುಡುಗರು ಬಂದಿವಿ. ಬಿಜಾಪುರಕ್ಕೆ ಬೇರೆ ಬೇರೆ ಊರಿಂದ ಎಲ್ಲಾ ಹಳ್ಳಿ ಜನ ಆಯ್ತು, ಬೇರೆ ಬೇರೆ ಸಿಟಿ ಹುಡುಗರು ಆಯ್ತು, ಎಲ್ಲ ಕಡೆಯಿಂದ ಮಂದಿ ಬರ್ತದ. ಬರಾನ ಇದು ಶಾಸ್ತ್ರಿ ಮಾರ್ಕೆಟ್ ಸಿಟಿ ಒಳಗ್ ಮೇನ್ ಏರಿಯಾ ಆಗಿದ್ರಿಂದ ಆಮೇಲೆ ಇಲ್ಲಿ ಸ್ಟೆಪ್ಸ್ ಅಲ್ಲಿ ಎಲ್ಲಾರು ಬರ್ತಾರ, ಬಂದ್ ಬಂದ್ ಎಲ್ಲಾ ಕಡೆ ಉಗುಳ್ತಾರ. ಇದು ಉಗುಳಿದ್ದೆಲ್ಲ ಹೊಲಸ್ ಕಾಣ್ತದ ಪೂರಾ. ಹೊಲಸ್ ಕಾಣೋದ್ರಿಂದ ನಾವ್ ಇದು ಏನ್ ಪೇಂಟ್ ಮಾಡಿವಲ್ಲ, ಇದ್ರಿಂದ ನೋಡಿ ಅವ್ರ ಉಗುಳಕ್ಕೂ ಮನ್ಸ್ ಬರ್ಬಾರ್ದು ಅವ್ರಿಗೆ. ಆಮೇಲೆ ಮತ್ತ ಬೇರೆ ಬೇರೆ ಕಡೆನೂ ಹಿಂಗ ಆಗ್ಬೇಕು. ಆಮೇಲೆ ಇದಕ್ಕೊಂದು ರೆಸ್ಪೆಕ್ಟ್ ತೋರಿಸ್ಬೇಕು. ಯಾಕಂದ್ರ ಮನಿಯೊಳಗೆ ಸ್ವಚ್ಛ ಮಾಡೋದಿಲ್ಲ ಯಾರು. ನಾವ್ ಹೊರಗ್ ಬಂದು ಹಿಂಗ ಸ್ವಚ್ಛ ಮಾಡಿ ಮತ್ತ್ ಪೇಂಟ್ ಮಾಡಿವ್ ಅದಕ್ಕ ನೀಟಾಗಿ. ಅದಕ್ಕ ಎಲ್ಲಾರು ನೀಟಾಗಿ ಅದನ್ನ ನೋಡ್ಕೋಬೇಕು, ಯಾರು ಉಗುಳ್ಬಾರ್ದು. ಅದಕ್ಕೊಂದು ರೆಸ್ಪೆಕ್ಟ್ ತೋರಿಸ್ಬೇಕು.
ನಿಮ್ಮ ಕಾಲೇಜ್?
ನಾವು BLD college ವತಿಯಿಂದ ಎಲ್ಲಾ ಸ್ಟೂಡೆಂಟ್ಸ್ ಹಾಗೆ ಲೆಕ್ಚರರ್ಸ್ ಎಲ್ಲಾರು ಕೂಡಿ ಮಾಡತ್ತೀವಿ.
ಯಾವ ಡಿಪಾರ್ಟ್ಮೆಂಟ್?
ನಾವು ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟ್ ಇಂದ ಬಂದ್ವಿ.
ತಮ್ಮ ಹೆಸರು?
ಶಶಾಂಕ್ ಹಳ್ಗೊಂಡ್ ನನ್ನ ಹೆಸರು.
ನಾವು BLD BG Halakatti ಕಾಲೇಜಿನ ಆರ್ಕಿಟೆಕ್ಚರ್ ವಿದ್ಯಾರ್ಥಿಗಳು ನಮ್ಮ ವಿಜಯಪುರದ ಸುಂದರೀಕರಣ ಸಲುವಾಗಿ ನಮ್ಮ ಈ ಪ್ರೆಸೆಂಟ್ ಗಾಂಧಿ ಚೌಕ್ನ ಸ್ಟೆಪ್ಸ್ ಮೇಲೆ ಪೇಂಟ್ ಮಾಡ್ತಿದ್ದೀವಿ. ನಮ್ದು ಕಾನ್ಸೆಪ್ಟ್ ಬಂದ್ಬಿಟ್ಟು ಕಸೂತಿ ಪೇಂಟಿಂಗ್. ಸೊ ನಾವೇನ್ ಮಾಡಿದೀವಿ, ಡಿಫ್ರೆಂಟ್ ಕಲರ್ಸ್ ಯೂಸ್ ಮಾಡಿ ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡಿದೀವಿ. ಸೊ ಆ ಪ್ಯಾಟರ್ನ್ಸ್ ಮೇಲೆ ಪೇಂಟ್ ಮಾಡ್ತೀವಿ. ಸೊ ನಮಗೆ ಗ್ರೂಪ್ಸ್ ಡಿವೈಡ್ ಮಾಡಿದ್ದಾರೆ. ಸೊ ಎವ್ರಿ ಕಲರ್ಗೆ ಒಬ್ಬ ಮೇನ್ ಲೀಡರ್, ಸೊ ಅವ್ನ ಕೈಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಸೊ ಅದನ್ನ ಕಸೂತಿ ಪೇಂಟಿಂಗ್ ತರೋದೇ ನಮ್ಮ ಮೇನ್ ಏಮ್. ನಾವು ಪೇಂಟ್ ಮಾಡಿದ್ರೆ ಬೇರೆಯವರಿಗೆ ಅವೇರ್ನೆಸ್ ಆಗುತ್ತೆ. ಸೊ ಅವರು ಬೇರೆಯವ್ರು ಏನೋ ಬರುವಾಗೂ ಚಂದ ಚಂದ ಕಾಣುತ್ತೆ, ಸುಂದರವಾಗಿ ಕಾಣುತ್ತೆ. ಸೊ ಜನರಿಗೆ ಅಡ್ಡಾಡ ಹೊಲಸು ಮಾಡೋಲ್ಲ, ಸಾರಿ, ಸ್ವಚ್ಛತೆನ ಕಾಪಾಡ್ತಾರೆ.
ತಮ್ಮ ಹೆಸರು?